ಅಲ್ಲ, ಈ ಸಾವಿತ್ರಿಗೆ ಏನು ಬುದ್ಧಿ ಬೇಡ? ಮಗುನ್ ತಕೊಂಡೋಗಿ ಬೆಂಚ್ ಮೇಲೆ ಮಲಗ್ಸವಳೆ, ಒಣಗಿನ ಕಂಡ್ರೆ ಏನು ಗತಿ? ಹಾ, ಏಯ್, ಏನ್ ಮಾಡ್ತಾ ಇದೀಯಾ ಅಂಬುಜಿ? ಅಕ್ಕ, ಕುಂಬಳ ಗಿಡ ಕೊಯ್ದಾತ್ ಬಿಸಾಕ್ತಾ ಇದ್ದೀನಿ. ಮೂರು ಕಾಯಿ ಇದ್ವಾ, ಇವಾಗ ನೋಡಿದ್ರೆ ಒಂದೇ ಕಾಯಿ ಅದೇ. ಅದ್ಯಾರು ಕಿತ್ಕೊಂಡೋದ್ರ ಏನೋ? ಲೇ, ಅವ್ನು ಕೃಷ್ಣ ಸರಸ್ವತಿ ಕೊಂದ್ ಕೊಟ್ನಾ, ಆ ಜಯಮ್ಮನ್ ಕೊಂದ್ ಕೊಟ್ನಾ? ಅಯ್ಯೋ, ಅವ್ನ ಊಟಕ್ಕಷ್ಟು ಬೆಂಕಿಕ್ಕ ನೋಡ್ದೇನಕ್ಕ ಇವನು. ನಾನೇನೋ ಸಾರ್ ಕಂಗಮ್ ತಪ್ಪಲು ಇರ್ಲಿ ಅಂತ ಇಕ್ಕೊಂಡಿದ್ರಿ ಅಂತ ಕೆಲಸ ಮಾಡೋನೆ. ಸರಸ್ವತಿಗೆ ಏನು ಕೊಡಕ್ ಹೋಗಿದ್ವಾ? ಅವಳು ಸಾರು ಮಾಡಕ್ ಬರಲ್ಲ, ಏನೂ ಇಲ್ಲ. ಏ, ಮಾಡ್ತಾಳಂತೆ, ಬಂದಿದ್ಲು, ಕೇಳ್ಕೊಂಡು ಹೋದ್ಲು. ಹೌದೇನೋ? ಹಂಗಾದ್ರೆ ಎಲ್ಲ ಕಾಮಾಕ್ಷಮ್ಮನ್ ಕಲ್ಸಿರ್ಬೇಕು ಹೇಳು. ಅತ್ತೆ, ಅತ್ತೆ, ಸರಸ್ವತಿ ಬಂದ್ಲಾ? ಇಲ್ಲಪ್ಪ, ಬರಿಲ್ಲ. ಯಾಕಪ್ಪ ರಘು ಬೈಲೆ? ಅವಾಗೆ ಬಂದಿದ್ಲು, ಸಾರು ಹೆಂಗ್ ಮಾಡ್ಬೇಕು ಅಂತ ಕೇಳ್ಕೊಂಡೋದ್ಲು. ಯಾಕಪ್ಪ? ಹಾ, ಎತ್ತ ಹೋಗಿತ್ತಾಳೆ ನೋಡ, ಆ ಬೈಕ್ಲೆ ಎಲ್ಲ ಇತ್ತಾಳೆ. ಇಲ್ಲ ಅತ್ತೆ, ನಮ್ಮ ಅಮ್ಮನೇನೋ ಬೈದ್ಲಂತೆ, ಅದಕ್ಕೆ ಬೇಜಾರು ಮಾಡ್ಕೊಂಡು ಮನೆಯಿಂದ ಈಚೆಗೆ ಬಂದ್ಲಂತೆ. ಎಲ್ಲ ಹುಡುಕದೆ, ಎಲ್ಲೂ ಇಲ್ಲ. ಅದೇಕಂತಪ್ಪ? ಅದಕ್ಕ ನಿಮ್ಮ ಅಮ್ಮನ ಬೈತಿದ್ವಾ ನನ್ನ ಮಗಳನ್ನ? ಹಾ, ಅದೇ 20 ಕೆಜಿ ಅಕ್ಕಿನೂ ಹಸಿಟ್ಟು ಕುಂಬಳಕಾಯಿ ಎಲ್ಲ ಒಂದೇ ತಪ್ಪಲೆ ಹಾಕ್ಬಿಟ್ಟು, ದೊಡ್ಡದು ಅಂಡ ತಪ್ಪಲೆ ಅದ್ರಕ್ಕೆ ಹಾಕ್ಬಿಟ್ಟು ಬೇಯಿಸಿಕ್ಬಿಟ್ಟವಳೆ. ಅಯ್ಯೋ, ಇವತ್ತು ಹೋಗ ಎಂತ ಕೆಲಸ ಮಾಡ್ತಾಳೆ ನೋಡು. ಅಲ್ಲೇ ಎಲ್ಲ ಇತ್ತಾಳೆ ನೋಡಪ್ಪ, ನೋಡು. ಇಲ್ಲ ಅತ್ತೆ, ಎಲ್ಲ ಕಡೆ ಹುಡುಕದೆ. ನಮ್ಮ ಅಮ್ಮನೇನೋ ಕೆರಕ್ ಬೀಳು ಬಯಕ್ ಬೀಳು ಅಂದಂತೆ, ಇನ್ನು ಹತ್ ಕಡೆಗೆ ಹೋಗಿಲ್ಲ. ಎಲ್ಲೋದ್ಲೋ ಏನೋ, ನಂಗೆ ದಿಗ್ಲಾತೈತೆ. ಕೆರಕ್ ಬೀಳು ಬಯಕ್ ಬೀಳು ಅಂದ್ಲಂತೆ. ಲೇ ಲೇ ಲೇ, ಹೋಗೋ ಶಿವಪ್ಪನ ಒಳಗೊಂದು ಕೂಗೋಗ. ಅತ್ತೆ, ಮಾವನವ್ರಿಗೂ ಈ ವಿಷಯ ಹೋಗೋದು ಬೇಡ, ಏನ್ ಬೇಡ, ಹೋಗೋದೇನು ಬೇಡ. ನಾನು ನೋಡ್ತೀನಿ, ಎಲ್ಲ ಒಳ್ಳೆ ನೋಡ್ತೀನಿ. ಅಯ್ಯೋ ಗಾಶಾರ್ವೆ, ಎಂತ ಕೆಲಸ ಆಯ್ತಕ್ಕ? ಹಾ, ಎತ್ತೋದ್ಲೋ ಏನೋ. ಅಯ್ಯೋ ಹೋಗು, ಒಳ್ಳೆ ಕತೆ ಆಯ್ತು ಹೋಗಮ್ಮ. ಯಾರ ಹತ್ರ ಹೇಗೋದು, ಯಾರ ಹತ್ರ ಬಿಡೋದು? ಆವತ್ತು ನಿಂಕ ಅಡಿಗೆ ಮನೆಗೆ ಹಿಂದೆ ಮುಂದೆ ಹಾಕೊಂಡು ಏನೇನೋ ಒಂದೊಂದು ಹೇಳೋದಲ್ಲೇನೆ. ಆ, ಹಿಂಗ್ ಮಾಡಮ್ಮ ಹಂಗ್ ಮಾಡಮ್ಮ ಅಂತ. ಇವಾಗ ಸಡನ್ನಾಗಿ ಮದುವೆ ಮಾಡಿದ್ರೆ ಅವಳಿಗೆ ಏನು ತಿಳಿತದೆ ಹೇಳು? ಅತ್ತೆ ಹೇಳ್ದೋಳೋ ತಾಳ್ಮೆಯಿಂದ ಹೇಳಿದ್ರೆ ತಿಳಿತದೆ. ಏನ್ ಮಾಡೋದಮ್ಮ, ನಮ್ಮ ಮಗು ಪೆದ್ದಿ ಬುದ್ಧಿವಂತಲಾಗು ಅಂದ್ರೆ ಎಲ್ಲ ತಳೆ. ಹಾ ಅಕ್ಕ, ನಮ್ಮ ಯಜಮಾನ ಒಂದ್ಕಿತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ನು, ಇವಳು ಹಿಂಗೆಲ್ಲ ಮಾತಾಡೋದಕ್ಕ ಆಡೋದಕ್ಕ ಎಲ್ಲನೂ. ಅವರು ಇಲ್ಲ, ಏನು ಮಾಡೋಕ್ಕಾಗಲ್ಲ, ಅದು ಮೆದ್ಲು ಬೆಳವಣಿಗೆ ಇಲ್ಲ ಅಂತ ಹೇಳ್ಬಿಟ್ರು. ಇವಾಗ ಬುದ್ಧಿ ಹೇಳಿದ್ರೆ ಅವಳಿಗೆ ತಿಳಿತದೇನಕ್ಕ? ಏನಕ್ಕ ಮಾಡೋದು? ಅಲ್ಲ, ಕಾಮಾಕ್ಷಮ್ಮನ್ಕೆ ತಿಳಿಯಲ್ಲ ಏನ್ ಅನ್ಬೇಕು ಏನ್ ಅನ್ಕೊಡ್ದು ಅಂತ. ಎಂತ ಕೆಲಸ ಆಯ್ತಕ್ಕ? ಯಾಕ ಮನ್ಸಿಗೆ ಬೇಜಾರಾಗ್ತದಕ್ಕ, ಮಗು ಎತ್ತೋದ್ಲೋ ಏನೋ. ತೋಟ ಕಡೆ ಏನೋ ಹೋಗಿತ್ತಾಳೇನೋ, ಇರು ನೋಡೋಣ. ದೊಡ್ಡವನ್ ಅಲ್ಲೇ ಅವನಲ್ಲ, ದೊಡ್ಡವನು ಸಿಕ್ಕೋನು ಇಬ್ರು. ಅದೇನು ಕತೆನೋ ಹೋಗಕ್ಕ. ಅಯ್ಯೋ, ನನ್ನ ಮನ್ಸಿಗೆ ಯಾಕೋ ಬರೀ ಬೇಜಾರಾಗ್ತದೆ. ಎಲ್ಲರ ಮಕ್ಕಳು ಗಂಡವ್ರ ಜೊತೆಗೆ ಎಷ್ಟೋ ಸಂತೋಷವಾಗವ್ರೆ. ನಾನೇನು ಪಾಪ ಮಾಡಿದ್ನೋ ಏನೋ, ನನ್ನ ಮಗು ಹಿಂಗೆ ಹುಟ್ಬಿಡ್ತು. ಇವಾಗ ನೋಡು, ಎಲ್ಲರ ಕೈಲೂ ಬೈಸ್ಕೊಡೋದಾಗದೆ. ನಮ್ಮ ಯಜಮಾನ್ ಹೇಳಿದ್ದೆ ಸರಿ, ಮದುವೆ ಬೇಡ, ನಮ್ಮ ಮನೆಗೆ ನಮ್ಮ ಮಗು ಇರ್ಲಿ ಅಂತ. ನಾವೇನೋ ಗುಲ್ಕೊಂಡು ಮಾಡಿದ್ರಿ, ಇವಾಗ ನೋಡು ನನ್ನ ಮಗಳಿಗೆ ಎಷ್ಟು ತೊಂದ್ರೆ. ಅಕ್ಕ ನಡಿಯಕ್ಕ, ಎತ್ತರ ಬಾಯಿಗೆ ಹತ್ರ ಹೋಗೋಳ ಏನೋ, ನಡಿಯಕ್ಕ. ಅತ್ತೆ, ಯಾಕತ್ತೆ, ಏನಾಯ್ತು, ಯಾಕೆ ಅಳ್ತಾ ಇದೆಯಾ? ಲೇ ಸಾವಿತ್ರಿ, ಅದೇನೋ ಯಮ್ಮನ ಕಾಮಾಕ್ಷಿ ಅಮ್ಮನ ಬೈದ್ಲು ಅಂತ ಸರಸ್ವತಿ ಮನೆ ಬಿಟ್ಟು ಹೊಲ್ಟೋಗಳಂತೆ, ಎತ್ತೋದ್ಲ ಏನೋ. ಇದೇನತ್ತೆ ಹಿಂಗೆ ಹೇಳ್ತಾ ಇದೆಯಾ? ಹಾ, ಅಲ್ಲೆಲ್ಲ ನೋಡ್ಬೇಕಾಗಿತ್ತು, ಅರವಿಂದ್ ಕಮ್ಮನವ್ರ ಮನೆ ಹತ್ರ ಇಲ್ಲ ಜಯಮ್ಮನವ್ರ ಮನೆ ಹತ್ರ, ಆ ಪಾತಿಮ ಮನೆ ಹತ್ರ ಈ ನಡುವೆ ಹೋಗೋಳ, ಬಟ್ಟೆಗಳು ಕೊಡು ಬಟ್ಟೆಗಳು ಕೊಡು ಅಂತ ಅಲ್ಲೆಲ್ಲ ನೋಡ್ಬೇಕಾಗಿತ್ತು. ಅವ್ನ ರೋಗು ನೋಡದಂತೆ ನೋಡ್ದಿರ್ತಾನ ಅವ್ನು ಇಲ್ಲಿಗೆ ಬನ್ನು.
ಹೌದಾ? ಮತ್ತೆ ಇನ್ನು ಎತ್ತೋದ್ಲ ಏನೋ? ಅಕ್ಕ, ನಾನು ತೋಟದ ಕಡೆ ಹೋಗಿ ಬರ್ತೀನಕ್ಕ. ನಾನು ಬರ್ತೀನಿ ನಡಿಯೇ, ನಂಗೆ ಇಲ್ಲಿ ಪ್ರಾಣ ಇರಲ್ಲ. ಸಾವಿತ್ರಿ, ನಿಮ್ಮ ಮಾವನ ಕೇಳಿ ಹೇಳಕ್ ಹೋಗ್ಬೇಡಮ್ಮ, ನಿನ್ ಬೇಜಾರು ಮಾಡ್ಕೊಂತಾನೆ ಮನ್ಸ್ಕ. ಇಲ್ಲ ಅತ್ತೆ, ಹೇಳಲ್ಲ. ಆಕಾಶವೇ ಬೀಳಲಿ ಮೇಲೆ ನಾನು ಯಾಕೋ ದಿಗ್ಲು ಬೀಳಲ್ಲ. ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು. ನಾವು ಕೃಷ್ಣಣ್ಣ, ಕೃಷ್ಣಣ್ಣ, ವಾ ನಮ್ಮ ಮಾದೇವನ ಎಷ್ಟು ದಿನ ಆಯ್ತು ನೋಡಿ. ಏನು ಮಾದೇವ? ಬಾರಗಂಡ ಬಾರಗಂಡ, ಹೊಸ ಮದುವೆ ಗಂಡು ಹೆಂಗಿರ್ಬೇಕು ನೀನು? ತಣತಣ ತಣತಣ ಅಂತ ಇರ್ಬೇಕು. ಏನಿದೆ ಮಗ ಹಂಗೆ ಗಂಡಿದ್ಯಾ? ಬಾರಗಂಡ, ಬಾ ಬಾ ಬಾ. ಏನು ಹೊಸ ಮದುವೆ ಗಂಡ, ಹೋಗೋಣ. ಯಾವ ಮಾದೇವ? ಏನಾಯ್ತಾ ಬಾಯ? ಸರಸ್ವತಿ ಇಲ್ಲ ನಾವು ಅಲ್ಲೆಲ್ಲ ರೂಪ ಅವ್ರ ಮನೆ ಹತ್ರ ಎಲ್ಲ ಹೋಗಿ ಹುಡುಕಿದ್ನಿ, ಬೀದಿ ಬೀದಿನೂ ಹುಡುಕಿದ್ನಿ, ಎಲ್ಲೂ ಇಲ್ಲ. ನಮ್ಮ ಅಮ್ಮನ ಏನೋ ಬೈದ್ಲಂತೆ, ಅದಕ್ಕೆ ಪಾಪ ಮಾಡ್ಕೊಂಡು ಹೊರಟೋಗೋಳೆ. ಓ ಅಷ್ಟೇನಾ? ನಾನು ಹೇಳಿದ್ದೀನಿ ಬಾ ಎಲ್ಲಿತ್ತಾಳೆ ಅಂತ. ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ. ಎಲ್ಲಿತ್ತಾಳೆನಾ? ಎಲ್ಲಿದ್ದಾಳೆ? ಮುಂದ್ಕೊಂಡೋಗಿ ಅಲ್ಲೇ ಬಾಯಿ ಹತ್ರ ಕೂತ್ಕೊಂಡು ಯೋಚನೆ ಮಾತಾಡ್ತಾಳೆ. ಇಳಿಯೋದ ಬೇಡ, ಇಳಿಯೋದ ಬೇಡ, ಚಳಿ ಬೇರೆ ಹೊಡಿತದೆ, ಇಳಿಯೋದ ಬೇಡ, ಇಳಿಯೋದ ಬೇಡ ಅಂತ. ಬಾ ಕರ್ಕೊಂಬ ಬಾ. ನಮ್ಮ ದೇವರು ಎಲ್ಲಿದ್ದಾರೆ ಅಂತ ನನಗೆ ತಿಳಿಯಲ್ಲ. ಬಾ ಮಾದೇವ, ನೀನ ನನ್ನ ಜೊತೆಗೆ ಬಾ, ನಾನು ಕರ್ಕೊಂಡು ಹೋಗ್ತೀನಿ. ನೀನು ಹೇಳ್ದಂಗೆ ಬಾಯಿ ಹತ್ರ ಇದ್ರೆ ನಿಂಗೆ ಒಂದು 10 ಬಾಟ್ಲ್ ತಗೊಟ್ಬಿಡ್ತೀನಿ ಅಣ್ಣ. ದೇವ್ರನಿಗುಣ. ಇಲ್ಲಿ ಬಾ, ಇಲ್ಲಿ ಬಾ, ನನ್ನಾಗ ನಿನ್ನಾಗ ಏನು? ಬಾ ಹೋಗೋಣ ಬಾ. ಲಪ್ಪ ಲಮ್ಮ ತಮ್ಮ ತಮ್ಮನ ಬೈಕ ಬಿದೋಗಂತ ಹೇಳೋಳೆ, ತಲೆ ಹೊಡಿತದೆ, ಬಿದೋಗ ಆಗಲ್ಲ ತಳಿ. ಲಪ್ಪ ಲಮ್ಮ, ನನ್ನ ನಗು ಬೇರೆ ಯಾರೋ ಬೇರೆ, ನನ್ನ ಮದುವೆ ಮಗನಲ್ಲ ಮಾಕನಲ್ಲ ಅಂತ ಹೇಳಿನಿ. ನಾಳೆ ನೀವೆಲ್ಲ ಮದುವೆ ಮಾಡ್ಬಿಟ್ಟಿರಿ ನೋಡಿ, ಇವಾಗ ನನ್ನ ಎಲ್ಲರೂ ಬತ್ತಾಡು ಬತ್ತಾಡು, ನನ್ನನ್ನು ಬತ್ತಾಡು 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 ಬತ್ತಾಡು, ಎಲ್ಲರೂ ನನ್ನ ಬತ್ತಾಡು. ಲಪ್ಪ ಲಪ್ಪ, ಬಾಯ್ಗ ಹೆಂಗೆ ಬಿದ್ದೋದು, ತಲೆ ತಲೆ ಹೊರಿತದವು.
ಲೇ ಸರಸ್ವತಿ, ಯಾಕೆ ಅಳ್ತಾ ಇರೋದು?
ತಿತನ ತಾಮ ತಮ್ಮನ ಬಾಯ್ಕ ಬಿದ್ದೋಗು ಅಂತ ಹೇಳೋಳೆ. ತಲೆ ಹೊರಿತದೆ, ಬಿದ್ದೋದು, ಬಾಯ್ತ ಬಿದ್ದೋದು, ತಳಕ ಬಿದ್ದೋದು. ಆಮೇಲೆ ಮಾತಾಡೋದು ಕೂತಾಡ್ತಿ ಹೇಳೋಳೆ. ನಾನು ಎಂತ ಇವಾಗ ಎಂತೆಲ್ಲ ಬೀಳದ ತಲೆ ಬೇರೆ.
ಬಾಯಾಗ ಬಿದ್ದೋಗು ಅಂತ ಹೇಳಿದ್ಲೇನಾ ಕಾಮಾಕ್ಷಮ್ಮನ?
ಹ್ಞೂ ಹೇಳೋಲ್ಲ ನಂಗ ಬಾಯ್ಕ ಬಿದ್ದೋದು ಅಂತ. ನಾನು ಹೇಳ ನೀ ಲಪ್ಪನ್ ಅವಳ ಮನ್ಕು ಓಲ ಓಲ್ ನಾನು ಅಂತ ಆಡು ಲಪ್ಪನ್ ತತ್ಬಿಟ್ಟೋಡು ನನ್ನ. ನಾನು ಓಲ ಅವಳ ಮನೆ ಕತ್ತಿತಾನ.
ಹ್ಞೂ ಬ್ಯಾಡ ಬಿಡು, ಹೋಗಡ್ಲಿ. ರೊಗ್ಗಂದು ತಂದ್ಕೊಡ್ತೀನಿ, ಹೊತ್ಕೊಂಡ ಬಿದ್ದೋಗು. ಚಳಿ ಇರಲ್ಲ, ಏನೂ ಇಲ್ಲ. ಏನ್ ಮಾಡಕತ್ತದ? ಬೇರೆಯವ್ರ ಮನೆಗೆ ಹೋದ್ರೆ ಬೈದಿರ್ತಾರ. ಏನಕ್ಕೆ ನೀನು ಹೋಗೋದು ಅವ್ರ ಮನ್ಕ? ಹಾ.
ಹೋದಳ ನಾನು ಇನ್ಮೇಲೆ ಅವಳ ಮನೆಕ ಬತ್ತಾಳೆ ತಾಮ ತಮ್ಮನ.
ನೀನು ಹೋಗುದ್ಯಾಕ ಅವ್ರ ಮನೆಗ? ನಿಕೇನ್ ಬುದ್ಧಿಲ್ಲ, ಬೇರೆಯವ್ರ ಮನೆಗೆ ಹೋಗ್ಕೊಡ್ತಂತ? ಓಹೋ, ಅವತ್ತೊಂದ್ ದಿವಸ ಊನಾರ್ಗೆ ಹಾಕೊಂಬಂದೆ, ಆಮ್ಯಾಕ ಅವ್ರ ಮನೆಗೆ ಇದ್ದೋತೀನಿ ನೀನು. ಹೋಗ್ಬೇಡ, ಕಲ್ದಿರಿರೋ ನೀನು.
ಹೋದಳ ಬಿಡು. ಇವಾಗ ಏನ್ ಮಾಡೋದ? ಬಿದ್ದೋಗು ಅಂತ ಹೇಳೋಲ್ಲ ಅಮ್ಮನ ಎಲ್ಲ ತಳ್ಳಿ. ಇದೊಂದ್ ಮಾತು ನಾಟಕ ತೇಗ್ತೀನಿ ನಾನು, ಬಿದ್ದೋಗ್ತೀನಿ. ಅಮ್ಮ ನೀನ್ ಬೆದಾಡ್ ಮಾಕತ್ತಲ್ಲ ಬಿದ್ದಲ್ಲ ಅಂತ.
ಓ, ಇನ್ನೇನ್ ಮಾಡಕತ್ತದ ಹೇಳ? ಒತ್ತುಟ್ಟಿರೋ ಒತ್ತು ಮುಳುಗಿದ್ರೆ ಅಮ್ಮನ ಮಕ್ಕ ನೋಡ್ಬೇಕು ನಾವು. ಹೋಗ್ಲಿ, ಬಿದ್ದೋಗ್ಬಿಡು, ಇನ್ನೇನ್ ಮಾಡಕತ್ತದೆ? ನೀನೇ ಸರಸ್ವತಿ ಊಟ ತಿಂದೇನೆ?
ಹ್ಞೂ ಚಿನ್ನೆ.
ರಾಮನ್ ಏನ್ ಮಾಡ್ತಾ ಇದ್ನ?
ಅಮ್ಮನ ನೋಡಿಲ್ಲ
ಹೋಯಿಲ್ಲ ಮನೆಕ.
ಹೌದಾ, ಹೋಗ್ಲಿ ಬಿಡು. ರಷ್ಟೊತ್ತು ಕಷ್ಟ ಸುಖ ಮಾತಾಡ್ಕೊಳ್ಳೋಣ, ಆಮೇಲೆ ಬಿದ್ದೋಗಿ. ಅಯ್ಯೋ, ರೊಗ್ಗಿಲ್ಲಲ್ಲೇ, ಏನ್ ಮಾಡೋದು ಇವಾಗ ರೊಗ್ಗಕ್ಕ?
ನುಗ್ಗಿಲ್ಲ ಇವಾಗ ತೊಲೆ ತಿತ್ತನ ಬಿದ್ದೋಯತ್ ನನ್ ಬಾಯ್ತಾ.
ರೊಗ್ಗಿಲ್ಲ, ರೊಗ್ಗು ಹೊಚ್ಕೊಂಡು ಬಿದ್ದೋಗಕ್ಕ. ಅಯ್ಯೋ, ಎಲ್ಲ ನಾವು ಕಳ್ಬಿಡು, ಹಂಗೆ ಬಿದ್ದೋಗ್ಬಿಡು.
ಬೇರೆ ತಿತ್ತನ, ತೊಲಿ ತೊಲಿ ನೋಡ ಎಂತ ತೊಲಿ ಹೊರಿತದೆ. ನಂಗ್ ತೊಲಿ ಆತ ತಿತ್ತನ, ನುಗ್ಗು ಬೇಕು ತಿತ್ತನ.
ಅಯ್ಯೋ, ರೊಗ್ಗಿಲ್ಲ ಹೋಗು, ನಾನೇನು ಮಾಡಲಿ? ರೊಗ್ಗಿ ಎಲ್ಲಿಂದ ಎತ್ಕೊಂಬರ್ಲಿ? ಓ ನೋಡು, ಬರೋ ಹೋಗಿ ರೊಗ್ಗಿ ಎತ್ಕೊಂಬರ್ಬೇಕು ತಾನೆ? ಚಳಿ ಅಂತ ತೆಳತ್ತಾನೆ ನಿಂಕ ಎತ್ಕೊಂಬರ್ಬೇಕಾಗಿತ್ತು.
ಹೌದಾ, ಯಾಕ ಮಾಡಕೈತಾ? ಇವಾಗ ತಿರ್ಗಾ ಒಯ್ಗ ಮನೆಗ ನಾನು.
ಹ್ಞೂ, ಮನ್ಕೋಗು, ರೊಗ್ಗಿ ಎತ್ಕೊಂಬ ಹೋಗು.
ಯಾರ ಮನೆಗೆ ಎಕ್ಕಮಳ್ಳ? ಕಾಮಾಚಮ್ಮನ ಮನೆಗೆ ಎಕ್ಕಮಳ್ಳ ಇಲ್ಲ ಅಂಬುಜಮ್ಮನ ಮನೆಗೆ ಎಕ್ಕಮಳ್ಳ?
ಇವಾಗ ಕಾಮಾಕ್ಷಮ್ಮನ ತಾನೇ ಬಾಯ್ಕ ಬಿದ್ದೋಗಂತ ಹೇಳಿರೋದು? ಕಾಮಾಕ್ಷಮ್ಮನವ್ರ ಮನೆಗೆ ಎತ್ಕೊಂಬ ಹೋಗು.
ತಡಿ ಇರು, ಯಾಕ ಬಚ್ಚಿ ನೀನೊಗ್ಗ. ಬಿಸಿಲು ಬಂದಡೆ ನೀರ್ ಕಾಯ ಹತ್ತಿತನ?
ಹ್ಞೂ, ಬಿಸಿಲು ಬಂದ್ರೆ ನೀರು ಕಾಯ್ತವೆ.
ಅಂಗಡೆ ಬಿರು ಇನ್ನಾತ ಮನೆಗೆ ತೋದೆ ದೂಡ ಓದಿ ನುಗ್ಗೆಕ್ಕ ಮಾಡಕ್ಕಾಗಲ್ಲ. ಬಿಸಿಲು ಬೆಳ್ಳೆ ಕಾಯಿ ಆಮೇಲೆ ದುಮ್ತೀನಿ ಬಾಯ್ತಾ.
ಹ್ಞೂ, ಹಂಗೆ ಮಾಡು, ಹಂಗೆ ಮಾಡು. ಬಿಸಿಲು ಬಂದ್ಮೇಲೆ ಅಷ್ಟು ಕಾಯ್ತವೆ, ಅವಾಗ ದುಮ್ಕಿಯ ಬಿಡು. ದುಮ್ಕ್ಬಿಟ್ಟು ಜಾಸ್ತಿ ಹೊತ್ತು ಅಲ್ಲೇ ಇರಬೇಡ, ಮ್ಯಾಲಕ್ಕೆ ಬಂದ್ಬಿಡು.
ಹ್ಞೂ, ಆತು ತಿತ್ತನ. ಅಯ್ಯಮ್ಮನ ಹೇಳವಲ್ಲ ಬಾಯ್ಕ ಬಿದ್ದೋಗ್ಬಿಡು ಅಂತ, ಅದಕ್ಕೆ ಬಿದ್ದೋಗ್ಬಿಟ್ಟು ಎದ್ ಬಂಬುತ್ತಿ ನಾನು.
ಹ್ಞೂ, ಸರಿ.
ಯಪ್ಪ, ಲಮ್ಮ.
ಏ ಬಯಮಜ ಬಯಮಜ, ನೀನ್ ಯಾಕೆ ಹೋಗ್ಬೇಕಾಯ್ತು ಅವ್ರ ಮನ್ಕೆ? ಹೋಗ್ಬೇಡ ಇನ್ಮೇಲೆ ಅವ್ರ ಮನ್ಕೆ. ನಾ ಹೋಗಿ ನಿನ್ ಕಾಲಿಗೆ ಮುರ್ದಾಕ್ಬಿಡ್ತೀನಿ.
ನಾವು ಕೃಷ್ಣನ ಬಾಣ ಬಿರಿನಾ? ಬಾಣೆ ಬಾಣೆ ಬಾಣ. ಆ ಒಂದ, ಆ ಎರಡು, ಆ ಮೂರು. ಅಯ್ಯವ, ನೀನ್ ದಿಗಿಲು ಬೀಳ್ಬೇಡ. ನಮ್ಮ ಸರಸ್ವತಿ ಕನಗನ ಏನು ಮಾಡ್ಗಣಲ್ಲ. ನಿನ್ ಜೊತೆಗೆ ಇನ್ನ 100 ವರ್ಷ ಬದುಕಿ ಬಾಳ್ದಾಳೆ. ಹೇಳಿ, ನೀನು ದಿಗಿಲು ಬೀಳ್ಬೇಡ ನೀನು. ಓ, ಹೆಂಗೆ ಹೇಳ್ತೀಯನೋ, ಯಾವ ಟೈಮ್ ಹೆಂಗಿರ್ತದೆ ಏನೋ, ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಏನನ್ನ ಮಾಡೋದು? ಆಸೆ ಪಟ್ಟು ಪಟ್ಟು ಮದುವೆ ಮಾಡ್ಕೊಂಡಿದ್ದೀನಿ. ಅದು ಸರಿ ಅನ್ನು, ಅದು ಸರಿ ಅನ್ನು. ನೇ ಅಳಬೇಡ, ಕಲ್ದಿದ್ದೆ ಯಾಕೆ? ಹೋಗಕ್ಕ, ನನ್ನ ಮಗಳು ನೋಡಕ್ಕ. ನನ್ನ ಮಗಳಿಗೆ ಏನಾನ ಆಗ್ಬೇಕು. ಕಾಮಾಕ್ಷಮ್ಮನಂತೂ ಸುಮ್ಮನೆ ಬಿಡಲ್ಲ ನಾನು. ಹಂಗಾಗಿ ಕಣ್ಣು ನೋಡ್ಕೊಂತ ಇದ್ನಿ ನೋಡಕ. ಇವತ್ತು ಅಂತ ಕೆಲಸ ಮಾಡ್ಬಿಡ್ಲ. ಅಯ್ಯೋ ಭಗವಂತ, ನನ್ನ ಮಗಳಿಗೆ ಏನಾಯ್ತಪ್ಪ? ಏನು ಆಗಿಲ್ಲ ನಡಿಯ. ಅಯ್ಯಯ್ಯ, ನಮ್ಮ ಯಜಮಾನಿಗೆ ತಿಳಿದ್ರೆ ಏನ್ ಸುಮ್ಮನೆ ಬಿಡ್ತಾನೇನಕ್ಕ? ನೀನೇ ಅವತ್ತು ಮಾಡಿದ್ದು ಬೇಡಕ್ಕ ಬೇಡ, ಅವಳಿಗೆ ಮದುವೆ ಮಾಡೋದು ಬೇಡ ಅಂದ್ರೆ ನೀನ್ ನನ್ನ ತಲೆ ಮೇಲೆ ಕಲ್ಲೆತ್ತಾಕ್ಬಿಟ್ಟೆ. ಮಾಡೋಣ, ಹುಡುಗರು ಒಳ್ಳೆಯವನು ಒಳ್ಳೆಯವನಂತ ಏನು ಹುಡುಗನೇನು ಉಪ್ಪು ಖಾರ ಹಾಕೊಂಡ್ ತಿನ್ನನೇನಕ್ಕ? ನೀನೇ ಹೇಳುವ. ಇವಾಗ ನೋಡು, ಮಗುಗೆ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ. ಲೈ, ಅವನೇನು ಅನ್ನೇನ ಅವಳನ್ನ? ಅವನೇನು ಅನ್ನ? ಆಯಮ್ಮನ ಅಂದಿರೋದಕ್ಕೆ ಅವಳು ಕಾಪ್ ಮಾಡ್ಕೊಂಡು ಹೋಗೋಳೆ. ಅವಳು ಕಾಪ್ ಮಾಡ್ಕೊಂಡು ಸಾಮಾನಿಗೆ ಹೋಗೋಳಲ್ಲ. ಅದೇನಂದ್ಲ, ಅದೇನ್ ಕತೆನ? ನಡಿ, ಹೋಗ್ ಕೇಳೋದ್ ನಡಿ, ನಡಿಯೇ. ಎಲ್ಲಕ್ಕ ಕೇಳೋದು? ಅಲ್ಲಿತ್ತಳೋ ಇನ್ನೆಲ್ಲಿತ್ತಳೋ? ಅಯ್ಯೋ, ಹೋಗಕ್ಕ ನಂಗ ಹೊಟ್ಟೆಗೆ ಬೆಂಕಿ ಬಿದ್ದದು, ಹೋಗಕ್ಕ. ಏನ್ ಮಾಡೋದು? ಏ ಕೃಷ್ಣ, ಸರಸ್ವತಿ ಅಂತ ನೋಡ್ದೇನಾ? ಏ, ನೀವ ಬರೋದು ಹೆಂಗ್ಸುವ? ಹಾ ಲೇ ಕೃಷ್ಣ, ನನ್ನ ಮಗಳು, ನನ್ನ ಮಗಳು. ಅಯ್ಯ, ನಿನ್ ಮಗಗ್ ಬೆಂಕಿಕ್ಕ ಬೆಳಗ್ಗೆ ಕುಂಬಳಕಾಯಿ ಅಜ್ಜಯ್ಯ ಕೊಟ್ಟಂತಲ್ಲ, ಯಾಕೆ ಅವಳು ಕೊಟ್ಟಿದ್ವಾ? ನಿಂಗೆ ಇವಾಗ ಮಗಳು ಬೇಕಾ ಕುಂಬಳಕಾಯಿ ಬೇಕಾ? ಯಾವ್ದು ಬೇಕು ಹೇಳು. ಸಾರು ಕುಂಬಳಕಾಯಿ ಬೇಕಾಗಿತ್ತು, ಬೇಕಾಗಿತ್ತು. ತಗೊಂಡಾಗ ಅವಳ ಅದೇ ಮೇಲೆ ಕುಕ್ಕಿದ್ಯಲ್ಲ ಎಲ್ಲ. ನನ್ನ ಮಗಳು ನೋಡ್ದೇನಾ? ಅಯ್ಯ, ಇವಾಗ ಹುಡುಗ ಹೋಗ್ತಾ ಇದ್ದು ಬಾಮ್ಮ. ಅದೇ ಕಣ್ಣೀರು ಹಂಗ್ ಸುರಿಸ್ತಾ ಇದೆಯಾ? ಅಯ್ಯಯ್ಯೋ, ಅದೆಷ್ಟು ಕ್ಯಾರಿಗಳು ಬಾಯಿಗಳು ತುಂಬ ಬಿಟ್ವೋ ಈ ಕಣ್ಣೀರಿಂದ. ಹಾ, ಬಾಬಾ. ಮುಂದುವರಿಯಿತು.